ಪಿಗ್ಮೆಂಟೇಶನ್, ಮುಖದ ಮೇಲೆ ಆಗುವ ಕಪ್ಪು ಕಲೆಗಳನ್ನ ನಾವು ಪಿಗ್ಮೆಂಟೇಶನ್ ಅಂತ ಹೇಳ್ತೀವಲ್ವಾ. ಬೇರೆ ಬೇರೆ ರೀತಿಯಾಗಿ ಆ ಕಲೆ ಬರ್ಬೋದು, ಬೇರೆ ಬೇರೆ ರೀತಿಯಾಗಿ ಆ ಕಲೆ ಕಾಣಿಸ್ಕೋಬೋದು. ಆದರೆ ನಾವು ಅದ್ರ ಬಗ್ಗೆ ಏನು ಮಾಡಬೇಕು? ಇದು ಎಲ್ಲರಿಗೂ ಆಗೋ ಸಮಸ್ಯೆ, ಹುಡುಗರಿಗೂ ಹುಡುಗಿರ್ಗೂ, ಚಿಕ್ಕ ಹುಡುಗರಿಗೂ ದೊಡ್ಡವ್ರಿಗೂ. ಆದರೆ ಜಾಸ್ತಿ ಏಜ್ಡ್ ಜನಕ್ಕೆ ಜಾಸ್ತಿ ಕಾಣಿಸುತ್ತೆ. ಯಾಕಂದರೆ ಚಿಕ್ಕ ಮಕ್ಕಳಿದ್ದಾಗ ನಮ್ಮದು ಸ್ಕಿನ್ ತುಂಬ ಹೆಲ್ದಿ ಇರುತ್ತೆ, ಕೊಲಾಜಿನ್ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಕಿನ್ನಿಗೆ ಏನಾದರೂ ಅಲ್ಲಿ ಇಲ್ಲಿ ಡ್ಯಾಮೇಜ್ ಆದರೆ, ಸನ್ ಡ್ಯಾಮೇಜೋ ಅಥವಾ ಏನಾದರೂ ಸ್ಕ್ರ್ಯಾಚ್ ಮಾಡ್ಕೊಂಡು ಡ್ಯಾಮೇಜೋ, ಯಾವುದೋ ಒಂದು ಕ್ರೀಮ್ ಹಾಕಿ ಡ್ಯಾಮೇಜ್ ಆದ್ರೂ ಸ್ಕಿನ್ ರಿಪೇರ್ ಅದರಷ್ಟಕ್ಕೆ ಮಾಡ್ಕೊಳ್ಳುತ್ತೆ ತುಂಬ ಚೆನ್ನಾಗಿ. ಸೊ that's why ನೀವು ಚಿಕ್ಕ ಮಕ್ಕಳಿಗೆ ಯಾರಿಗೂ ಜಾಸ್ತಿ ಪಿಗ್ಮೆಂಟೇಷನ್ ಕಾಣಿಸಲ್ಲ, ಅನ್ಲೆಸ್ ಅವರಿಗೆ ತುಂಬ ಡ್ರೈ ಸ್ಕಿನ್ ಇದ್ದರೆ ಅಥವಾ ಎಕ್ಸಿಮಾ ಇದ್ದರೆ. ನಾವು ಅಟಾಪಿಕ್ ಚಿಲ್ಡ್ರನ್ ಅಂತ ಹೇಳ್ತೀವಿ, ಅವರಿಗೆ ತುಂಬ ಒಂಥರ ಅಲರ್ಜಿ ಆಗುತ್ತೆ, ಸ್ಕಿನ್ ಇರಿಟೇಷನ್ ಇರುತ್ತೆ, ತುಂಬ ಡ್ರೈ ಇರುತ್ತೆ. ಅಂಥವ್ರಿಗೆ ಇನ್ ಈ ಜಾಗದಲ್ಲಿ ಪಿಗ್ಮೆಂಟೇಷನ್ ಇರ್ಬೋದು, ಈ ಜಾಗದಲ್ಲಿ ಪಿಗ್ಮೆಂಟೇಷನ್ ಇರ್ಬೋದು. ಆದರೆ ಕೆಲವ್ರಿಗೆ ಥೈರಾಯ್ಡ್ ಡೆಫಿಷಿಯನ್ಸಿನೋ, ಐರನ್ ಡೆಫಿಷಿಯನ್ಸಿನೋ, ಬಿ ಟ್ವೆಲ್ ಡೆಫಿಷಿಯನ್ಸಿನೋ ಇದೆಲ್ಲ ಇದ್ರೂ ಸ್ವಲ್ಪ ಪಿಗ್ಮೆಂಟೇಷನ್ ಆಗ್ಬೋದು. ಇಲ್ಲದೇ ಇದ್ದರೆ ನಿಮಗೆ ಪಿಗ್ಮೆಂಟೇಷನ್ ಜಾಸ್ತಿ ಕಾಣಿಸೋದು ಏಜ್ ಆಗಿರೋ ಜನಕ್ಕೆ. ಪಿಗ್ಮೆಂಟೇಷನ್ ಏನು ಮಾಡ್ಬೋದು ನಾವು? ಆದರೆ ಪಿಗ್ಮೆಂಟೇಷನ್ ಹೇಗೆ ಹೇಗೆ ಕಾಣಿಸುತ್ತೆ? ಒಂದು ಪಿಗ್ಮೆಂಟೇಷನ್ ಕಾಣಿಸ್ಬೋದು ನೀವು ತುಂಬ ಡ್ರೈ ಇದ್ದರೆ ಸ್ಕಿನ್. ನಾ ಹೆಂಗೆ ಹೇಳಿದೆ ಚಿಕ್ಕ ಮಕ್ಕಳಿಗಾಗ್ಬೋದು, ಹಾಗೆ ದೊಡ್ಡವ್ರಿಗೂ ಆಗ್ಬೋದು ಡ್ರೈ ಸ್ಕಿನ್ ಇದ್ದರೆ. ಸೊ ಫಸ್ಟ್ ಸೊಲ್ಯೂಷನು ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ಸ್ಕಿನ್ ಬ್ಯಾರಿಯರ್ ಅಂತ ಹೇಳ್ತೀವಿ ನಾವು. ಅಂದರೆ ಸ್ಕಿನ್ನದು ಒಂದು ತುಂಬ ಇಂಪಾರ್ಟೆಂಟ್ ಫಂಕ್ಷನ್ ಏನಂದರೆ ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ ಅದು. ಸೊ ಆ ಸ್ಕಿನ್ಗೆ ಸ್ಕಿನ್ ಅದಕ್ಕದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ. ಆದರೆ ಅದು ಹಾಳಾದರೆ ಟೈಮ್ ಹೋಗ್ತಾ ಹೋಗ್ತಾ ನಾವು ಗಾಳಿ, ಸನ್ನು, ಕೆಮಿಕಲ್ಲು ಏನೇನೋ ಹಾಕಿ ಸ್ಕಿನ್ನನ್ನು ಹಾಳು ಮಾಡ್ತೀವಲ್ವ, ಅದಾದ್ಮೇಲೆ ಸ್ಕಿನ್ ಅದಕ್ಕೆ ಅದಕ್ಕೆ ಪ್ರೊಟೆಕ್ಷನ್ ಮಾಡ್ಕೊಳಕ್ ಆಗಲ್ಲ. ಅದಕ್ಕೆ ಫಸ್ಟ್ ಕೆಲಸ ಪಿಗ್ಮೆಂಟೇಷನ್ ಅಂದರೆ ಸ್ಕಿನ್ನನ್ನು ರಿಪೇರಿ ಮಾಡೋದು, ಅಂದರೆ ಹೆಲ್ದಿ ಸ್ಕಿನ್ ವಾಪಸ್ ತರೋದು. ಅದು ಹೆಂಗೆ ಮಾಡ್ತೀರಾ? ಸಿಂಪಲ್ ಮಾಯಿಶ್ಚರೈಸರ್ ಏನು ಬೇಕಾದ್ರೂ ಹಚ್ಚಿ, ಮನೇಲಿ ಕೋಕೋನಟ್ ಆಯಿಲ್ ಹಚ್ಕೊಳ್ಳಿ, ಘೀ ಹಚ್ಕೊಳ್ಳಿ, ಅಂದರೆ ತುಪ್ಪ ಹಚ್ಕೊಳ್ಳಿ, ಇಲ್ಲದೇ ಇದ್ರೆ ಏನು ನಿಮ್ಗೆ ಎಣ್ಣೆ ಖುಷಿನೋ ಅದನ್ನ ಹಚ್ಕೋಬೋದು. ಪಾಂಡ್ಸ್ ಕೋಲ್ಡ್ ಕ್ರೀಮ್ ಹಚ್ಕೊಳ್ಳಿ, ಇಲ್ಲದೇ ಇದ್ರೆ ಡಾಕ್ಟರ್ ಹೇಳಿರೋದು ಏನಾದರೂ ಒಂದು ಕ್ರೀಮ್ ಇದ್ರೂ ಅದು ಹಚ್ಕೊಳ್ಳಿ. ಏನು ಬೇಕೋ ಅದು ಕ್ರೀಮ್ ಹಚ್ಚಿ, ಎಣ್ಣೆ ಹಚ್ಚಿ ಮುಖಕ್ಕೆ ಆಯಿಲ್ ಮತ್ತು ವಾಟರ್ ಉದ್ದು ರಿಪೇರ್ ಆಗಿ ಸರಿ ಆಗ್ಬೇಕು ಸ್ಕಿನ್, ಅದು ವೆರಿ ಇಂಪಾರ್ಟೆಂಟ್. ನಾವು ಅದಾದಮೇಲೆ ಯಾವ ಥರದ ಪಿಗ್ಮೆಂಟೇಷನ್ ಇದೆ ನಿಮಗೆ ಆ ಅದನ್ನು ನೋಡಿದರೆ ಸ್ವಲ್ಪ ಸ್ವಲ್ಪ ಅಂದಾಜಾಗುತ್ತೆ ಏನಕ್ಕೆ ಬಂದಿರ್ಬೋದು ಅಂತ. ನಿಮಗೆ ಪಿಗ್ಮೆಂಟೇಷನ್ ತುಂಬ ಈ ಜಾಗದಲ್ಲಿದೆ ಅಂತ ಹೇಳಿದ್ರೆ ಮೇ ಬಿ ನಿಮಗೆ ಸ್ವೆಟ್ ಆಗುತ್ತೇನೋ, ತುಂಬ ನೀವು ಉಜ್ಕೋತಾ ಇದ್ದೀರೇನೋ, ಬಾಮ್ ಹಚ್ಕೋತಾ ಇದ್ದೀರೇನೋ, ಅದು ನೋಡಿ ತಲೆ ತುಂಬ ನೋವುತ್ತಿದ್ರೆ ಕೆಲಸದಿ ಬಾಮ್ ಹಚ್ಚಿ ಹಚ್ಚಿ ಇಲ್ಲಿ ಪಿಗ್ಮೆಂಟೇಷನ್ ಆಗ್ಬಿಡುತ್ತೆ, ಅದಿರ್ಬೋದು. ಇಲ್ಲೇನಾದರೂ ಪಿಗ್ಮೆಂಟೇಷನ್ ಇದ್ರೆ ಕೂದಲಿದೆಯೋ ಏನೋ, ಅದನ್ನ ಕಿತ್ಕೋತಾ ಇದ್ದೀರೋ ಏನೋ, ಇಲ್ಲಿ ಪಿಗ್ಮೆಂಟೇಷನ್ ಇದ್ರೆ ಹಾಗೆ ಕೆಲಸತಿ ಕೂದಲು ಜಾಸ್ತಿ ಕಿತ್ಕೊಂಡ್ರೆ ಅಲ್ಲಿ ಪಿಗ್ಮೆಂಟೇಷನ್ ಆಗುತ್ತೆ, ಅದಿರ್ಬೋದು.
ಇಲ್ಲದೇ ಇದ್ರೆ ನಿಮಗೆ ಮೊಡವೆ ಇದ್ದರೆ ಚಿಕ್ಕದ್ರಿಂದ ಇರ್ಬೋದು, ದೊಡ್ಡವರಾದ್ಮೇಲೂ ಮೊಡವೆ ಬರ್ಬೋದು. ಅದನ್ನ ನೀವು ಹಾಕಿ ಹಿಂಗೆ ಕಿತ್ಕೋತಾ ಇದ್ರೆ ಮೊಡವೆ ಅಂತೂ ಹೋಗಲ್ಲ ಅದರಲ್ಲಿ, ಅದು ಇನ್ನೂ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಅದ್ರದ್ದು ಮಾರ್ಕ್ ಬೇರೆ ಬಿಟ್ಕೊಂಡು ಹೋಗುತ್ತೆ, ಅದಕ್ಕೋಸ್ಕರ ಪಿಗ್ಮೆಂಟೇಷನ್ ಇರ್ಬೋದು. ಇದೆಲ್ಲ ಇದ್ರೆ ವೆರಿ ಸಿಂಪಲ್, ಮುಟ್ಬೇಡಿ ಸ್ಕಿನ್, ಮುಟ್ಲೇಬೇಡಿ. ಸ್ಕಿನ್ ಯಾವಾಗಲೂ ಮುಟ್ಲೇಬಾರ್ದು. ಕೈ ನಿಮ್ಮದು ಮುಖಕ್ಕೆ ಹೋಗಲೇಬಾರ್ದು. ಎರಡೇ ಸತಿ ಆ ಮೂರೇ ಸತಿ ಹೋಗಬೇಕು. ಯಾವಾಗ ನೀವು ಮುಖ ತೊಳ್ಕೊತೀರೋ ಅಥವಾ ಮೇಕಪ್ ಏನಾರು ಹಚ್ಕೋತೀರೋ, ಕ್ರೀಮ್ ಹಚ್ಕೋತೀರೋ, ಅದು ಬಿಟ್ಟರೆ ನೀವು ಮುಖದ ಮುಟ್ಲೇಬಾರ್ದು. So that is very important. ಹಂಗೆ ಪಿಗ್ಮೆಂಟೇಷನ್ ಅದು ಯೋಚನೆ ಮಾಡಿ, ಅದಿರ್ಬೋದು. ನಾ ಹಂಗಿದ್ರೆ ಒಂದು ಮುಟ್ಬೇಡಿ, ಎರಡು ರಬ್ ಮಾಡಬೇಡಿ. ನೀವು ಟವಲ್ ಯೂಸ್ ಮಾಡೋದು ತುಂಬ ಸಾಫ್ಟ್ ಇರಬೇಕು, ಮಸ್ಲಿನ್ ಥರ ಸಾಫ್ಟ್ ಕಾಟನ್ ಟವಲ್ ಯೂಸ್ ಮಾಡಬೇಕು. ಈ ಟರ್ಕಿ ಟವಲ್ ತೊಗೊಂಡು ಉಜ್ತಾರೆ ಕೆಲವರು, ಹಾಗೆಲ್ಲ ಮಾಡಲೇಬೇಡಿ. ಸ್ಕ್ರಬ್ ಯೂಸ್ ಮಾಡಬೇಡಿ ಮುಖಕ್ಕೆ. ನಾವು ಅಂದ್ಕೊಳ್ಳೋದು ಸ್ಕ್ರಬ್ ಮಾಡಿದ್ರೆ ಪಿಗ್ಮೆಂಟೇಷನ್ ಹೊಟ್ಟೋಗುತ್ತೆ ಅಂತ, ಇನ್ಫ್ಯಾಕ್ಟ್ ಜಾಸ್ತಿ ಆಗುತ್ತೆ. ನೀವು ಎಷ್ಟು ಸ್ಕಿನ್ನಿಗೆ ಇರಿಟೇಟ್ ಮಾಡ್ತೀರೋ ಅಷ್ಟು ನಿಮ್ಮ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ, ಕಡಿಮೆ ಅಂತೂ ಆಗಲ್ಲ. ನೀವು ಒಂದು ಯೋಚನೆ ಮಾಡ್ಕೊಂಡು ಮನೆ ಮನಸ್ಸಲ್ಲಿ ಇಟ್ಕೊಳ್ಳಿ, ಏನು ಮುಖನ ಕೆಂಪು ಮಾಡುತ್ತೋ ಉರಿ ಮಾಡುತ್ತೋ ಅದು ಆಮೇಲೆ ಪಿಗ್ಮೆಂಟೇಷನ್ ಮಾಡಿಬಿಡುತ್ತೆ. So that is something that you need to be ತುಂಬ ಕೇರ್ಫುಲ್ ಆಗಿರಬೇಕು ಆ ವಿಷಯದಲ್ಲಿ. ಮತ್ತೆ ನಿಮಗೆ ಪಿಗ್ಮೆಂಟೇಷನ್ ಬರ್ಬೋದು ನೀವು ಡಯಾಬಿಟೀಸ್ ಆಗಿದ್ರೆ ಅಥವಾ ತುಂಬ ಸಕ್ಕರೆ ತಿಂತಾ ಇದ್ರೆ. ನಾವು ಅದಕ್ಕೆ ಕಳ್ ಇಂಗ್ಲೀಷಲ್ಲಿ ಹೇಳ್ತೀವಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ, ಯಾ ಪ್ರೀ ಡಯಾಬಿಟಿಕ್, ಇಲ್ಲದ್ರೆ ಫುಲ್ ಬ್ಲೋನ್ ಡಯಾಬಿಟೀಸ್ ಇದ್ದರೆ ನಿಮಗೆ ಕಪ್ಪಾಗುತ್ತೆ. ಅದ್ರ ಜೊತೆ ಏನಾಗುತ್ತೆ ಅಂದರೆ ಕಪ್ಪು ಇರುತ್ತೆ, ಮತ್ತು ಸ್ಕಿನ್ ಸ್ವಲ್ಪ ದಪ್ಪ, ಈ ಲೆದರ್ ಇರುತ್ತಲ್ವಾ ಹಂಗ ಹಂಗಿರುತ್ತೆ. ಹಿಂಗೆ ಮುಟ್ಟಿದ್ರೆ ನಿಮಗೆ ಥರ ರಫು ದಪ್ಪ ಆದಂಗೆ ಆಗುತ್ತೆ. ಅದಾದರೆ ಮೋಸ್ಟ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರ್ಬೋದು. ತುಂಬ ದಪ್ಪ, ತುಂಬ ಸ್ವಲ್ಪ ನೀವು ವೆಯ್ಟ್ ಪುಟ್ ಆನ್ ಆಗಿದ್ರೆ, ಹೆಲ್ದಿ ಆಗಿದ್ರೆ ಅದು ಇರ್ಬೋದು. ಸೊ ಅದಕ್ಕೆ ನೀವು ವೆಯ್ಟ್ ಕಡಿಮೆ ಮಾಡಿ, ಫಸ್ಟು ವೆಯ್ಟ್ ಕಡಿಮೆ ಮಾಡಿ. ಎರಡನೇದು ಸಕ್ಕರೆ ಎಲ್ಲ ಬಿಟ್ಬಿಡಿ. ಸಕ್ಕರೆ ಅಂದರೆ ಬರೀ ಸಕ್ಕರೆ ಅಲ್ಲ, ಸ್ವೀಟ್ ಪದಾರ್ಥ ಎಲ್ಲ ಬಿಟ್ಬಿಡ್ಬೇಕು. ಹನಿ, ಬೆಲ್ಲ, ಒಂದಷ್ಟು ಫ್ರೂಟ್ ತಿಂತಾರೆ ಎಷ್ಟೊಂದು ಜನ ನನ್ನ ಕ್ಲಿನಿಕ್ ಬಂದಿರ್ತಾರೆ, ನಾವು ತುಂಬ ಹೆಲ್ದಿ ಮೇಡಮ್, ಏನು ತಿಂತೀರಾ ಮೇಡಮ್ ಅಂದರೆ ಬೆಳಗ್ಗೆ ಎದ್ದು ಎದ್ದು ಚೆನ್ನಾಗಿ ಹನಿ ಹಾಕ್ಬಿಟ್ಟು ಒಂದು ಬೌಲ್ ಫ್ರೂಟ್ ತಿಂತೀನಿ. ಅದಂತೂ ವರ್ಸ್ಟ್ ಥಿಂಗ್ ಟು do. ಒಂದು ಹನಿ ನಿಮಗೆ ಶುಗರ್ನ ಸ್ಪೈಕ್ ಮಾಡುತ್ತೆ, ಅದ್ರ ಜೊತೆ ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸ್ವೀಟ್ ತಿಂದರೆ, ಫ್ರೂಟ್ ತಿಂದರೆ ಅದು ಶುಗರ್ ಸ್ಪೈಕ್ ಮಾಡುತ್ತೆ. So you cannot do that, that is important. So ಹಾಗೆ ನಿಮ್ಮ ಡಯಟ್ ಬಗ್ಗೆ ಯೋಚನೆ ಮಾಡಿ, ಏನೇಂದ್ರಲ್ಲಿ ಸಕ್ಕರೆ ಜಾಸ್ತಿ ಇದೆ, ಫ್ರೂಟ್ ಜ್ಯೂಸ್ ಅಂತೂ ಮುಟ್ಲೇಬಾರ್ದು. So that is again very very important. And so these are the things that is really important for you to think. So ಊಟ ಎಲ್ಲ ಚೆಕ್ ಮಾಡಿ, ಅದನ್ನು ಬಿಟ್ಬಿಡಿ. ಸೊ ನಿಮ್ಮ ಶುಗರ್ ಕಾಯಿಲೆ ಏನಾರಿದ್ರೆ ಡಾಕ್ಟರ್ ಹೋಗ್ಬಿಟ್ಟು ತೋರಿಸಿ. ಅವರು ಒಂದು ಎರಡು ಮೂರು ಟೆಸ್ಟ್ ಮಾಡ್ತಾರೆ, H B A one C, insulin, fasting sugar, post prandial sugar, ಇದೆಲ್ಲ ಒಂದು ಎರಡು ಮೂರು ಟೆಸ್ಟ್ ಮಾಡಿಬಿಟ್ಟು ನೋಡ್ತಾರೆ. So that is important for you to understand sugar ಇಲ್ಲ ಅಂತ. ಮತ್ತೆ ಸಿಂಪ್ಲಿ ಟ್ಯಾನ್ ಅಂದರೆ ನೀವು ಸ ಹೊರಗಡೆ ಬಿಸಿಲಿಗೆ ಹೋಗಿ ಮನೆಗೆ ಬರ್ತೀರಾ, ಕಪ್ಪಾಗ್ಬಿಡುತ್ತೆ ಸ್ಕಿನ್ನು. ನಾವೆಲ್ಲ ಬ್ರೌನ್ ಸ್ಕಿನ್ ಅವರು, ತುಂಬ ಬಿಳಿ ಇದ್ದರೆ ಅವ್ರು ಕೆಂಪಾಗ್ತಾರೆ, ತುಂಬ ಕಪ್ಪಿದ್ರೆ ಅವ್ರಿಗೆ ಒಂಥರ ಉರಿಯುತ್ತೆ. ಆದರೆ ನಾವು ಹಂಗೂ ಇಲ್ಲ ಹಿಂಗೂ ಇಲ್ಲ, ಫುಲ್ ನಾವೆಲ್ಲ ಇಂಡಿಯನ್ಸ್ ಎಲ್ಲಿಂದ ಇದ್ರೂ ಮಧ್ಯದಲ್ಲಿದ್ದೀವಲ್ವಾ, ನಮಗೆ ಸ್ಕಿನ್ ಉರಿಯೂ ಉರಿಯೋದು ಆಗುತ್ತೆ, ಪಿಗ್ಮೆಂಟು ಆಗೋಗುತ್ತೆ, ಟ್ಯಾನು ಆಗುತ್ತೆ. ಸೊ ಹಂಗ ಹಂಗಾಗುತ್ತೆ ಅಂದರೆ ಸನ್ಸ್ಕ್ರೀನ್ ಯೂಸ್ ಮಾಡಿ, ತುಂಬ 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 ಇಂಪಾರ್ಟೆಂಟ್. ಮಾಯಿಶ್ಚರೈಸರ್ ಫಸ್ಟ್ ಹೇಳಿದ್ನಲ್ಲ ನಾನು, ತುಂಬ ಇಂಪಾರ್ಟೆಂಟ್. ಅದಾದಮೇಲೆ ಸ್ಕಿನ್ ಕೇರಲ್ಲಿ ಎರಡನೇ ಸ್ಟೆಪ್ ತುಂಬ ಇಂಪಾರ್ಟೆಂಟ್ ಅಂದರೆ ಪ್ರೊಟೆಕ್ಷನ್.
ಸೊ ಸನ್ಸ್ಕ್ರೀನ್ ಯೂಸ್ ಮಾಡೋಕ್ಕೆ ಶುರು ಮಾಡಿ ಬೆಳಗ್ಗೆ ಸಂಜೆ. ಸೂರ್ಯ ಮೇಲಿದೆ ಅಂದರೆ ಸನ್ಸ್ಕ್ರೀನ್ ನಿಮ್ಮ ಮುಖದ ಮೇಲೆ ಇರ್ಬೋದು. ನಾನು ಇವಾಗ ಒಳಗಡೆ ಶೂಟ್ ಮಾಡ್ತಾ ಇದ್ದೀನಿ, ನನ್ನ ಕ್ಲಿನಿಕ್ ಒಳಗಡೆ ಅಂದರೂ ನನ್ನ ದೊಡ್ಡ ದೊಡ್ಡ ಕಿಟಕಿ ಇದೆ ಕ್ಲಿನಿಕಲ್ಲಿ. ಸೊ ಸನ್ ನಂಗೆ ಟಚ್ ಆಗೇ ಆಗುತ್ತಲ್ವ, ಕಿಟಕಿ ಏನು ಯು ವಿ ಬ್ಲಾಕ್ ಆಗಲ್ಲ. ಸೊ ನಾನು ಇಲ್ಲೂ ಸನ್ಸ್ಕ್ರೀನ್ ಹಾಕ್ಕೊಂಡೇ ಕೂತಿರೋದು. ಸೊ ನನ್ನ ಮುಖದಲ್ಲಿ ಈಗ ಸಿಂಪ್ಲಿ ಮಾಯಿಶ್ಚರೈಸ್ ಸನ್ಸ್ಕ್ರೀನ್ ಎರಡು ಬಿಟ್ಟರೆ ಇನ್ನೇನು ಇಲ್ಲ. So it is important to put sunscreen ನೀವು ಒಳಗಡೆನೂ ಇದ್ದರೆ. ಸೊ ಅದು ಟ್ಯಾನ್ ಪ್ರೊಟೆಕ್ಷನ್ ಆಗುತ್ತೆ. ಮತ್ತು ಸಪ್ಲಿಮೆಂಟ್ಸ್ ತೊಗೊಳ್ಬೋದು ನಾವು, ಇಂಟರ್ನಲ್ ಸನ್ಸ್ಕ್ರೀನ್ ಅಂತೀವಿ ಅದಕ್ಕೆ. ನಮ್ಮದು ರಾ ಬ್ರೈಟ್, ರಾ ಡಿಫೆನ್ಸ್, ರಾ ವಿಟಮಿನ್ ಸಿ ಇದೆಲ್ಲ ನೀವು ರೆಗ್ಯುಲರ್ ಆಗಿ ತೊಗೊಂಡ್ರೆ ಟ್ಯಾನು, ಪಿಗ್ಮೆಂಟೇಷನ್ ಇದೆಲ್ಲ ತುಂಬ ಕಡಿಮೆ ಆಗಿಬಿಡುತ್ತೆ. ಆಮೇಲೆ ಇನ್ಯಾವ ಕಾರಣ ಇರ್ಬೋದು ಪಿಗ್ಮೆಂಟ್ಗೆ? ನಿಮ್ಮದು ನಾವೊಂದು ಕಾರಂಜಿ ಅಂತ ಹೇಳ್ತೀವಿ ನೋಡಿ, ನೀವು ಮಂಗಳೂರು ಕಡೆ ಜನಕ್ಕೆ, ಸೌತ್ ಇಂಡಿಯನ್ ಕಡೆ ಜನಕ್ಕೆ ಸ್ವಲ್ಪ ಜಾಸ್ತಿ ಆಗಿ ಬಂದ್ಬಿಡುತ್ತೆ. ಇಲ್ಲದೇ ಇದ್ರೆ ನಾರ್ತ್ ಜನಕ್ಕೆ ಜಾಸ್ತಿ ಬರುತ್ತೆ ಅದು. ಇಲ್ಲಿ ಮಾತ್ರ ಪಿಗ್ಮೆಂಟೇಷನ್ ಕಾಣ್ಬರುತ್ತೆ. ಅದು ಹೆಂಗಸ್ರಿಗೆ ಜಾಸ್ತಿ ಬರುತ್ತೆ, ಗಂಡಸ್ರಿಗೂ ಬರುತ್ತೆ, ಆದರೆ ಹೆಂಗಸ್ರಿಗೆ ಜಾಸ್ತಿ ಬರುತ್ತೆ. ಅದು ನಿಮ್ಮದು ಮೆನೋಪಾಸ್ ಟೈಮಲ್ಲಿ, ಅಂದರೆ ಪೀರಿಯಡ್ಸ್ ನಿಂತೋಗೋ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ, ನೀವು ಗರ್ಭ ನಿರೋಧಕ ಗರ್ಭ ನಿಲ್ಲಿಸೋ ಹಂಗೆ ಮಾತ್ರೆ ತಗೊಂಡ್ರೆ ಅದು, ಅಂಥದ್ದೆಲ್ಲ ಹಾರ್ಮೋನ್ ಚೇಂಜ್ ಆಗೋ ಮಾತ್ರೆಗಳು ತಗೊಂಡ್ರೆ, ಹಾರ್ಮೋನ್ ಚೇಂಜ್ ಆಗೋ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ, ಆ ಟೈಮಲ್ಲೆಲ್ಲ ಅದು ಬರುತ್ತೆ. ಸೊ ಅದು ನಾವು ಇಲ್ಲಿ ಮಾತ್ರ ಬರುತ್ತೆ, ಅದು ಮೆಲಾಸ್ಮಾ ಅಂತೀವಿ. ಅದೆಲ್ಲ ತುಂಬ ಕಷ್ಟ ತೆಗೆಯೋದು. ಅದಕ್ಕೆ ಸನ್ ಪ್ರೊಟೆಕ್ಷನ್ ಮಾಡಿದ್ರೆ ಅದು ಕಡಿಮೆ ಬರುತ್ತೆ ಸ್ವಲ್ಪ. So this is important. ಆಮೇಲೆ ಇನ್ನೇನು ಪಿಗ್ಮೆಂಟೇಷನ್ ಬರ್ಬೋದು ಅಷ್ಟೇ ನಮ್ಗೆ ಈಗ ಬರ್ತಾ ಇರ್ತೀನಿ. ಬೇರೆ ನಿಮ್ಗೆ ಏನಾದರೂ ಹಂಗೆ ಅನ್ಸಿದ್ರೆ ನೀವು ನಮ್ಗೆ ಕ್ವೆಶನ್ ಕಳ್ತಾ ಕಳಿಸ್ತಾರೆ, ನಾನು ಆನ್ಸರ್ ಮಾಡ್ತಾ ಇರ್ತೀನಿ. ನಾವು ಏನಾದರೂ ಇರಲಿ ಪಿಗ್ಮೆಂಟೇಷನ್, ಅದಕ್ಕೆ ಟ್ರೀಟ್ಮೆಂಟ್ ಹೆಂಗೆ ಮಾಡೋದು? ಫಸ್ಟ್ ನಾ ಹೇಳ್ದಂಗೆ ಮಾಯಿಶ್ಚರೈಸ್, ಚೆನ್ನಾಗಿ ಮಾಯಿಶ್ಚರೈಸ್ ಮಾಡಿ. ಸೊ ಸ್ಕಿನ್ ಬ್ಯಾರಿಯರ್ ರಿಪೇರ್ ಆಗಿ ಹೀಲ್ ಆಗುತ್ತೆ. ಎರಡನೇ ಪ್ರೊಟೆಕ್ಟ್ ಮಾಡಬೇಕು. ಸೊ ಸನ್ಸ್ಕ್ರೀನ್ ಅಂತೂ ಹಾಕಲೇಬೇಕು, ಭಾರಿ ಇಂಪಾರ್ಟೆಂಟ್. ಮೂರನೇದು ಇರಿಟೇಟ್ ಮಾಡಬೇಡಿ ಸ್ಕಿನ್ನ. ಸೊ ನೀವು ರಬ್ ಮಾಡೋದು, ಸ್ಕ್ರಬ್, ಕೆಲಸತಿ ಅನ್ಸುತ್ತೆ ನಿಮ್ಗೆ ಈ ಕುತ್ತಿಗೆಯಲ್ಲೆಲ್ಲ ಪಿಗ್ಮೆಂಟ್ ಇರುತ್ತಲ್ಲ ಕೆಲವು ಜನಕ್ಕೆ, ನಿಮ್ಗೆ ಅನ್ಸುತ್ತೆ ಅದು ಗಲೀಜು ಅಂತ. ಅದು ಗಲೀಜು ಅಲ್ಲ ಅದು. ಅದು ಅಷ್ಟೇ, ಈ ಸಕ್ಕರೆ ಜಾಸ್ತಿ ತಿಂದು ಸ್ವಲ್ಪ ದಪ್ಪ ಜಾಸ್ತಿ ಇದ್ರೆ ಅಂಥವ್ರಿಗಾಗುತ್ತದು. ಸೊ ನೀವು ಡಯಟ್ ಮಾಡಿ ವೆಯ್ಟ್ ಲಾಸ್ ಮಾಡಿದ್ರೆ ಅದು ಹೋಗುತ್ತೆ, ನೀವು ರಬ್ ಮಾಡಿದ್ರೆ ಜಾಸ್ತಿನೇ ಆಗುತ್ತೆ ಅಷ್ಟೇ. ನಾವು ಅದಕ್ಕೆ ಹೇಳ್ತೀವಿ ಅಕ್ಯಾಂಥೋಸಿಸ್ ನೈಗ್ರಿಕ್ಯಾನ್ಸ್ ಅಂತೀವಿ ನಾವು ಇಂಗ್ಲೀಷ್ ಟರ್ಮಲ್ಲಿ. So that is important. So irritate ಮಾಡಬೇಡಿ ಸ್ಕಿನ್ನ. ಆಮೇಲೆ ಡಾಕ್ಟರ್ ಹತ್ರ ಹೋಗಿ, which is very very important. Supplements regular ಆಗಿ ತಗೊಳ್ಳಿ. ನಾನು ಹೇಳ್ದೆ ನಿಮಗೆ ಕ್ಯಾಪ್ಷನಲ್ಲಿ ಬರಿತೀನಿ ನೋಡಿ ಅದನ್ನ. ಸೊ ಅದು ರೆಗ್ಯುಲರ್ ಆಗಿ ತಗೊಳ್ಳಿ, ಅದು ಇಂಪಾರ್ಟೆಂಟ್. ಡಾಕ್ಟರ್ ಆಫೀಸಲ್ಲಿ ಏನೇನು ಮಾಡ್ಬೋದು? ವೇರಿಯಸ್ ಪೀಲ್ಸ್ ಇರುತ್ತೆ, ಲೇಸರ್ಗಳಿದೆ ಮಾಡೋದು. ಪಿಗ್ಮೆಂಟೇಷನ್ ತುಂಬ ಕಡಿಮೆ ಮಾಡ್ಬೋದು, ತುಂಬ ಚೆನ್ನಾಗಿ ಕಡಿಮೆ ಮಾಡ್ಬೋದು. So that is something that we can do. ಆದರೆ ಪ್ಲೀಸ್, ನಾನು ಯಾವಾಗಲೂ ಎಲ್ಲ ವಿಡಿಯೋಲು ಇದನ್ನಂತೂ ಹೇಳ್ತೀನಿ, ಈ ಸಲೂನ್ಗಳಲ್ಲಿ ಯಾರೋ ಗೊತ್ತಿಲ್ಲದೆ ಇರೋರ ಹತ್ರ ಎಲ್ಲ ಹೋಗ್ಬಿಟ್ಟು ಮಾಡ್ಕೊಳ್ಬೇಡಿ. ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ಮಾಡ್ಕೊಳ್ಳಿ, ಇಲ್ಲದಿದ್ರೆ ಇದೆಲ್ಲ ಹಾರ್ಮ್ ಆಗುತ್ತೆ ಸ್ಕಿನ್ಗೆ. So it is very important, qualified doctor ಹತ್ರ ಹೋಗಿ ಇದು ಮಾಡಿ. ಸೊ ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇರ್ತೀನಿ ಇನ್ಮೇಲೆ. ನಾನು ಕನ್ನಡದ ಹುಡುಗಿ, I can talk in Tulu. ಆದರೆ ನನ್ಗನ್ಸುತ್ತೆ ಎಲ್ಲ ತುಳು ಅವ್ರಿಗೆ ಕನ್ನಡ ಚೆನ್ನಾಗಿ ಬರುತ್ತೆ. ಸೊ ಎರಡೆರಡು ಮಾಡೋ ಬದಲು ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ.
ಇನ್ನೂ ವಿಡಿಯೋಸ್ ಬೇಕಿದೆ ನಂಗೆ. ನೀವು ಎಷ್ಟು ಕ್ವೆಶ್ಚನ್ ಬರೀತೀರಾ ಅಷ್ಟು ನಂಗೆ ಎನ್ಕರೇಜ್ ಆಗುತ್ತೆ. ಇಲ್ದಿದ್ರೆ ನನ್ನ ಪ್ರಾಕ್ಟೀಸ್ ಇಷ್ಟು ಬ್ಯುಸಿ ಇದೆ, ಮಧ್ಯದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ನನಗೆ ಎನ್ಕರೇಜ್ ನೀವು ಮಾಡಬೇಕು ಕ್ವೆಶ್ಚನ್ ಬರೆದ್ಬಿಟ್ಟು. So please ask the questions and I will be very very or ಆಮೇಲೆ ನಿಮ್ಗೆ ಹೀಗೆ ಅನ್ಸಿದ್ರೆ ಕಿ ಅಪ್ಪ ಅಮ್ಮಂಗೆ ಯಾರಿಗೆ ಇಂಗ್ಲೀಷ್ ಮಾತಾಡೋಕ್ಕೆ ಯಾ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಅವ್ರಿಗೆ ಇದು ಪ್ರಯೋಜನ ಆಗುತ್ತೆ ಅಂತ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ಸೊ ಪ್ಲೀಸ್ ಅವರಿಗೆ ಫಾರ್ವರ್ಡ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಕಳಿಸಿ. It will help them. Thank you so very much. ತುಂಬ ಸತಿ ಹಿಂಗಾಗುತ್ತೆ ಕಿ ಪಿಗ್ಮೆಂಟೇಷನ್ದ ಕಾನ್ಫಿಡೆನ್ಸೇ ಕಡಿಮೆ ಆಗೋಗ್ಬಿಡುತ್ತೆ. ಸೊ ಅದು ನಿಮಗೆ ಚಿಕ್ಕವರಿದ್ದಾಗ ಗೊತ್ತಾಗಲ್ಲ ಜಾಸ್ತಿ. ಈ ಫಾರ್ಟಿ ಫೈವ್ ಫಿಫ್ಟಿ ಫೈವ್ ಮಧ್ಯ ಫೀಮೇಲ್ ಆ್ಯಂಡ್ ಮೆನ್ನಿಗೆ ಕೇಳಿ, ಮ ಗಂಡಸರಿಗೂ ಅಷ್ಟೇ ಕೇಳಿ ಕಿ ಆ ಟೈಮಲ್ಲಿ ಪಿಗ್ಮೆಂಟೇಷನ್ನು ಶುರು ಆಗುತ್ತೆ, ಏಜಿಂಗ್ ಚೇಂಜಸ್ ಆಗುತ್ತೆ, ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಆ ಮುಖದಲ್ಲಿ ಸ್ವಲ್ಪ ಪಿಗ್ಮೆಂಟೇಷನ್ ನೋಡಿದ್ರೆ ಡಿಪ್ರೆಷನೇ ಆಗೋಗ್ಬಿಡುತ್ತೆ. So it is very important. ನೀವು ಇದನ್ನ ಯಾರಿಗೆ ಅರ್ಥ ಆಗಲ್ಲ, ಈಸಿ ಇಲ್ಲ ಅವ್ರಿಗೆ ಗೂಗಲ್ ಮಾಡಿ ನೋಡೋಕ್ಕೆ ಅಂತ ಅವ್ರಿಗೆ ಇದನ್ನ ಪ್ಲೀಸ್ ಕಳಿಸ್ಬಿಟ್ಕೊಡಿ. Thank you very much.